ಯಾರಿಗಾದರೂ ಒಂದು ರೂಪಾಯಿ ಕೊಡೋದಕ್ಕೆ ಹಿಂದೆ ಮುಂದೆ ನೋಡುವ ಈ ಕಾಲದಲ್ಲಿ ಆ ಗ್ರಾಮಸ್ಥರು ಮಾಡಿರುವ ಕಾರ್ಯ ಇಡೀ ಸಮಾಜಕ್ಕೆ ಮಾದರಿಯಾಗಿದೆ. ಈಗಲೋ ಆಗಲೋ ಬೀಳುವ ಹಂತದಲ್ಲಿದ್ದ ಶತಮಾನದ ಸರ್ಕಾರಿ ಶಾಲೆಗೆ ಹೈಟೆಕ್ ಸ್ಪರ್ಶ ನೀಡಿ ಮಕ್ಕಳ ಉಜ್ವಲ ಭವಿಷ್ಯಕ್ಕೆ ಕಾರಣೀಭೂತರಾಗಿದ್ದಾರೆ. ಅಷ್ಟಕ್ಕೂ ಆ ಗ್ರಾಮಸ್ಥರು ಮಾಡಿದ ಸಾಧನೆ ಏನು ಅಂತೀರಾ? ಇಲ್ಲಿದೆ ನೋಡಿ.
ಎತ್ತ ನೋಡಿದರೂ ಹಚ್ಚ ಹಸಿರು, ಮಧುವಣಗಿತ್ತಿಯಂತೆ ಸಿಂಗಾರಗೊಂಡ ಹೈಟೆಕ್ ಸರ್ಕಾರಿ ಶಾಲೆ ಕಟ್ಟಡ, ವೇಷಭೂಷಣ ತೊಟ್ಟ ಮುಗ್ಧ ಮನಸ್ಸುಗಳು, ತಮ್ಮ ಮಕ್ಕಳನ್ನ ನೋಡಲು ಬಂದ ಪೋಷಕರು, ವೇದಿಕೆಯಲ್ಲಿನ ಪಕ್ಷ ಭೇದ ಮರೆತು ಒಂದಾದ ರಾಜಕೀಯ ಗಣ್ಯರು, ಈ ಎಲ್ಲ ದೃಶ್ಯಗಳು ಕಂಡು ಬಂದಿದ್ದು ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರು ತಾಲೂಕಿನ ತಾಳವಟ್ಟಿ ಸರ್ಕಾರಿ ಶಾಲೆಯ ಉದ್ಘಾಟನೆ ಕಾರ್ಯಕ್ರಮದಲ್ಲಿ. ತಾಳವಟ್ಟಿ ಗ್ರಾಮದಲ್ಲಿ ಹೈಟೆಕ್ ಸರ್ಕಾರಿ ಶಾಲೆ ಉದ್ಘಾಟನೆ. ಶಾಲೆ ಉದ್ಘಾಟನೆಯಲ್ಲಿ ಪಕ್ಷಾತೀತವಾಗಿ ಗಣ್ಯರು ಭಾಗಿ. ಹೌದು, ತಾಳವಟ್ಟಿ ಗ್ರಾಮದಲ್ಲಿ ಹಳೆ ವಿದ್ಯಾರ್ಥಿಗಳು ಹಾಗೂ ಗ್ರಾಮಸ್ಥರು ಮತ್ತು ಶಾಸಕರ ಸಹಾಯದಿಂದಾಗಿ ಜಿಲ್ಲೆಯಲ್ಲಿ ಎಲ್ಲಿಯೂ ಇರದಂತಹ ಹೈಟೆಕ್ ಸರ್ಕಾರಿ ಶಾಲೆಯನ್ನ ಈ ಗ್ರಾಮಸ್ಥರು ನಿರ್ಮಿಸಿ ಸಮಾಜಮುಖಿ ಕಾರ್ಯ ಮಾಡಿದ್ದಾರೆ. ಆಗಸ್ಟ್ ಹದಿನಾರರಂದು ಈ ಬೃಹತ್ ಕಟ್ಟಡವನ್ನ ಅದ್ಧೂರಿಯಾಗಿ ಉದ್ಘಾಟನೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ, ಜಿಲ್ಲಾ ಉಸ್ತುವಾರಿ ಸಚಿವ ಡಿ ಸುಧಾಕರ್ ಭಾಗಿಯಾಗಿದ್ದರು. ಇನ್ನು ಇದೇ ವೇದಿಕೆಯಲ್ಲಿ bjp ಮಾಜಿ ಶಾಸಕ ಜಿಎಚ್ ತಿಪ್ಪಾರೆಡ್ಡಿ, ವಿಧಾನ ಪರಿಷತ್ ಸದಸ್ಯ ಕೆಎಸ್ ನವೀನ್ ಹಾಗೂ ಗ್ರಾಮ ಪಂಚಾಯಿತಿ ಮುಖಂಡರು, ಸ್ಥಳೀಯರು ಭಾಗಿಯಾಗಿದ್ದರು. ಶಾಲೆಯ ಕಟ್ಟಡವನ್ನ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಉದ್ಘಾಟನೆ ಮಾಡಿದರು. ಇದೇ ವೇಳೆ ಮಾತನಾಡಿದ ಅವರು, ಗ್ರಾಮಸ್ಥರು ಸಮಾಜಮುಖಿ ಕಾರ್ಯದ ಬಗ್ಗೆ ಶ್ಲಾಘನೆ ಮಾಡಿದರು.
ಎಲ್ಲ ನೋಡಿದಾಗ ಭಾಳ ಸಂತೋಷ ಆಗುತ್ತೆ. ಯಾಕಂತ ಹೇಳಿದರೆ ಸುಮಾರಷ್ಟು ದಾನಿಗಳು ಕೂಡ ಕೈ ಜೋಡಿಸಿದ್ದಾರೆ. ಶಾಸಕರ ಅನುದಾನದ ಜೊತೆಗೆ ಗ್ರಾಮಸ್ಥರು ಮತ್ತು ಇಲ್ಲಿರ್ತಕ್ಕಂಥ ಯಾರು ಓದಿ ಮೇಲ್ ಬಂದಿದ್ದಾರೆ, ಅವ್ರಿಗೆ ಏನೇನು ಶಕ್ತಿ ಇದೆ ಅವರು ಕೂಡ ದಾನ ಮಾಡಿರ್ತಕ್ಕಂಥದ್ದು. ಇಂಥ ಶಾಲೆಗಳಿಗೆ ನಾನು ವೈಯಕ್ತಿಕವಾಗಿಯೂ ಕೂಡ ಹೋಗ್ತಕ್ಕಂಥದ್ದು ಅಭ್ಯಾಸ ಮಾಡ್ಕೊಳ್ತೀನಿ. ಯಾಕೆಂದರೆ ಶಾಲೆಗಳು ಅಂತ ಹೇಳಿದಾಗ ಬರೀ ಸರ್ಕಾರದ ಕರ್ತವ್ಯ ಅಲ್ಲದೆ ಯಾರು ಅಲ್ಲಿಂದ ಮೇಲ್ ಬಂದಿರ್ತಾರೆ ಅವರು ಮತ್ತೆ ತಿರುಗಿ ನೋಡ್ಬೇಕು. ಅದೆಲ್ಲ ಈಗ ನಮ್ಮ ಶಾಲೆಗಳಲ್ಲಿ, ನನ್ನ ಹಳ್ಳಿಯಲ್ಲೂ ಕೂಡ ಬಂಗಾರಪ್ಪಾಜಿಯವರು ಕಲ್ತಿರ್ತಕ್ಕಂಥ ಶಾಲೆಗೆ ನಾವು ನನ್ನ ರೆಸ್ಪಾನ್ಸಿಬಿಲಿಟಿ ತೊಗೊಳ್ತೀನಿ. ನಾನು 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 ಓದಿದ್ದು ಕಾನ್ವೆಂಟು, ಬಟ್ ಸರ್ಕಾರಿ ಶಾಲೆಗೆ ಸಹಕಾರ ಮಾಡ್ತಕ್ಕಂಥದ್ದು ಸಾರ್ವಜನಿಕರ ಕರ್ತವ್ಯ ಆಗ್ತದೆ, ಗ್ರಾಮಸ್ಥರ ಕರ್ತವ್ಯ ಆಗ್ತದೆ, ಜನಪ್ರತಿನಿಧಿಗಳ ವೈಯಕ್ತಿಕ ಕರ್ತವ್ಯನೂ ಕೂಡ ಆಗ್ತದೆ.
ಈ ಊರಿನ ಎಲ್ಲ ಹಿರಿಯರು ಸೇರಿಕೊಂಡು ಸುಮಾರು ಒಂದು ಕೋಟಿ ರೂಪಾಯಿ ಹಣವನ್ನು ಅವ್ರ ಜೊತೆ ಮಾಡಿ ನಾವು ಸರ್ಕಾರದಿಂದನೂ ಇಪ್ಪತ್ತೈದು ಲಕ್ಷ ಕೊಟ್ಟಿದ್ದೀವಿ. ಸೊ ಇವತ್ತು ನೂರು ವರ್ಷದ ಇತಿಹಾಸದ ವನ್ನು ಮೆಲುಕು ಹಾಕ್ತಕ್ಕಂಥ ಕಾರ್ಯಕ್ರಮ ಮಾಡಿರ್ತಕ್ಕಂಥದ್ದು ಸಂತೋಷ ಅನ್ನೋದು ಹೇಳಕ್ಕೆ ಬಯಸ್ತೇನೆ.
ಸರ್ಕಾರದ ಯಾವುದೇ ಅನುದಾನ ಇಲ್ಲದೆ ಇವತ್ತು ಸುಸಜ್ಜಿತವಾದಂಥ ಅತ್ಯಂತ ಅತ್ಯಂತ ಉತ್ತಮವಾದಂಥ ಕೊಠಡಿಗಳನ್ನು, ಕಂಪ್ಯೂಟ್ರು ರೂಮ್ಗಳನ್ನು, ಕಂಪ್ಯೂಟ್ರುಗಳನ್ನು ಎಲ್ಲ ತಂದು ಈ ಭಾಗದಲ್ಲಿ ಇವತ್ತು ಸಾಕಷ್ಟು ಈ ಸುತ್ತಮುತ್ತ ಗ್ರಾಮಗಳಿಗೆ ಅನುಕೂಲ ಆಗುವಂಥ ಒಂದು ಶಾ ಕಟ್ಟಡವನ್ನು ಕಟ್ಟಿರ್ತಕ್ಕಂಥದ್ದು. ಮತ್ತು ಇಲ್ಲಿ ಸುಮಾರು ಒಂದು ಇಪ್ಪತ್ತು ಎಕ್ ಹದಿನೈದರಿಂದ ಇಪ್ಪತ್ತು ಎಕರೆ ಜಾಗ ಇರ್ತಕ್ಕಂಥ ಈ ಸರ್ಕಾರಿ ಶಾಲೆಯಲ್ಲಿ ಇವತ್ತು ಅತ್ಯಂತ ಉತ್ತಮ ವ್ಯವಸ್ಥೆಯನ್ನು ಮಾಡಿ ಅದಕ್ಕೆ ಇಂಗ್ಲೀಷ್ ಮಾಧ್ಯಮವನ್ನು ಕಲಿಸ್ತಕ್ಕಂಥ ಪ್ರಯತ್ನ ಮತ್ತು ನಮ್ಮ ವಿಶ್ವಮಾನವ ಸ್ಕೂಲಿಂದ ಚಿತ್ರದುರ್ಗ ತಾಲೂಕಿನಲ್ಲಿರ್ತಕ್ಕಂಥ ನಮ್ಮ ಜಲೀಲ್ ಸಾಹೇಬ್ರವರು ಒಬ್ಬರು ಇಬ್ಬರು ಟೀಚರ್ಗಳನ್ನು ಕೂಡ ಇಲ್ಲಿಗೆ ಡೆಪ್ಯೂಟ್ ಮಾಡಿ ಇಂಗ್ಲೀಷ್ ಭಾಷೆ ಮತ್ತು ಅನೇಕ ವಿಚಾರಗಳಲ್ಲಿ ಅವರಿಗೆ ಸಹಾಯ ಮಾಡ್ತಕ್ಕಂಥ ಕೆಲಸ ಮಾಡಿ ಈಗ ಯುವಕರೆಲ್ಲ ಒಗ್ಗಟ್ಟಾಗಿ ಸುತ್ತಮುತ್ತ ಗ್ರಾಮದಲ್ಲಿ ಬಂದು ಮಕ್ಕಳು ಇಲ್ಲಿ ಓದಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಮಾಡಿರ್ತಕ್ಕಂಥ ಈ ಶಾಲೆಗೆ ನಾನು ಕೂಡ ಬಂದು ಭಾಗವಹಿಸಿ ಆ ಶಾಲೆಯ ಉದ್ಘಾಟನಾ ಸಮಾರಂಭದ ನಾನು ಬೆಳಗ್ಗೆ ಮಧ್ಯಾಹ್ನ ಬರೋದಕ್ಕೆ ಸಾಧ್ಯ ಆಗ್ತಿದ್ದು ಈವ್ನಿಂಗ್ ಬಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಈ ಸಂದರ್ಭದಲ್ಲಿ ನಾನು ಭಾಳ ಸಂತೋಷದಿಂದ.
ವೇದಿಕೆಯಲ್ಲಿ ಮಕ್ಕಳಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮ, ಹಾಸ್ಯ ದಿಗ್ಗಜರ ಮಾತಿಗೆ ನಕ್ಕು ನಲಿದ ಪ್ರೇಕ್ಷಕರು. ಇನ್ನು ಬೆಳಗ್ಗೆ ಶಾಲಾ ಕಟ್ಟಡದ ಉದ್ಘಾಟನೆ ನೆರವೇರಿತು. ಬಳಿಕ ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಎಲ್ಲರ ಗಮನ ಸೆಳೆಯಿತು. ಮಧ್ಯಾಹ್ನದ ಬಳಿಕ ಗ್ರಾಮಸ್ಥರು ಹಾಗೂ ಹಳೆ ವಿದ್ಯಾರ್ಥಿಗಳು ತಮ್ಮ ಹಳೆ ನೆನಪುಗಳನ್ನು ಮೆಲುಕು ಹಾಕಿದರೆ, ಮುಸ್ಸಂಜೆ ವೇಳೆಗೆ ಹಾಸ್ಯ ದಿಗ್ಗಜರಾದ ಗಂಗಾವತಿ ಪ್ರಾಣೇಶ್, ನರಸಿಂಹ ಜೋಶಿ, ಬಿಎಸ್ ಮಹಾಮನಿ ಅವರ ಹಾಸ್ಯ ಚಟಾಕಿಗೆ ಹೊಟ್ಟೆ ಹುಣ್ಣಾಗುವಷ್ಟು ನಕ್ಕು ನಲಿದು ಸಂಭ್ರಮಿಸಿದರು.
ಈ ಶಾಲೆ ಏನು ಹದಿನಾರನೇ ತಾರೀಕು ನಾವು ಕಟ್ಟಡ ಉದ್ಘಾಟನಾ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ವಿದ್ಯಾ ಶಿಕ್ಷಣ ಸಚಿವರು ಮಧು ಬಂಗಾರಪ್ಪನವರು ಬ ಆಗಮಿಸಿದರು ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಿ ಸುಧಾಕರ್ ಅವರು ವೇದಿಕೆಗೆ ಬಂದಿದ್ದರು. ಈ ಕಾರ್ಯಕ್ರಮವನ್ನು ಹಲವಾರು ಗಣ್ಯರು, B J P M L C Naveen Kumar ಅವರು ಬಂದಿದ್ದರು, ಲಕ್ಷ್ಮೀಕಾಂತ್ ಅವರು ಬಂದಿದ್ದರು, ಜಿ ಎಸ್ ತಿಪ್ಪಾರೆಡ್ಡಿ ಅವರು ಬಂದಿದ್ದರು. ಎಲ್ಲರೂ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಟ್ಟಿದ್ದಾರೆ ಸರ್. ಸುಮಾರು ಒಂದು ಒಂದೂವರೆ ಸಾವಿರ ಜನ ಎಲ್ಲ ಹಳೆ ವಿದ್ಯಾರ್ಥಿಗಳು ಮತ್ತು ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ರು. ಇನ್ನು ಈ ಶಾಲೆನ ಮುಂದಿನ ನಮ್ಮ ಗುರಿ ಇರೋದು ಈ ಶಾಲೆಯ ಸ್ಟ್ರೆಂತ್ ಇಂಪ್ರೂವ್ ಮಾಡೋದ್ರ ಬಗ್ಗೆ. ಅದ್ರ ಬಗ್ಗೆ ನಮ್ಮ ಸಂಘದ ವರಿಷ್ಠರು ಮತ್ತು ನಾವು ಸಂಘದ ಸದಸ್ಯರೆಲ್ಲ ಕೂತು ತೀರ್ಮಾನ ಮಾಡಿದ್ದೀವಿ.
ಈ ಶಾಲೆಗೆ ನಮ್ಮ ಅಮೇರಿಕಾದಿಂದ ಬಂದು ಹಳೆ ವಿದ್ಯಾರ್ಥಿಗಳಿದ್ದಾರೆ, ಅಲ್ಲಿಂದನೂ ಕೊಟ್ಟಿದ್ದಾರೆ ಅನುದಾನನ. ಮತ್ತು ಇಲ್ಲಿ ಈ ಹೈಟೆಕ್ ಶೌಚಾಲಯ ಮಾಡಿದ್ದೀವಿ, ದೊಡ್ಡದಾಗಿ ಮಾಡಿದ್ದೀವಿ. ಮತ್ತು ಪ್ರತಿಯೊಂದು ಊರಲ್ಲಿ ಹಿಂಗೆ ಹಳೆ ವಿದ್ಯಾರ್ಥಿಗಳು ಅವರಾಗಿ ಅವರು ಮುಂದೆ ಬಂದು ಆ ಒಂದು ಶಾಲೆಗಳು ಆರಂಭ ಮಾಡಿದರೆ ಮುಂದಿನ ಮುಂದಿನ ಪೀಳಿಗೆಗೆ ಉಳ್ಕೊಳ್ಳುತ್ತೆ ಶಾಲೆಗಳು, ಸರ್ಕಾರಿ ಶಾಲೆಗಳು ಉಳ್ಕೊಳ್ಳುತ್ತೆ. ಮತ್ತು ಇಲ್ಲಿಂದ ಇಲ್ಲಿಂದ ಮತ್ತು ಎಲ್ಲ ಪ್ರತಿಯೊಂದು ಊರಲ್ಲಿ ನಮ್ಮನ್ನು ಒಂದು ನಾವೇ ಈಗ ಮಾರ್ಗದರ್ಶಿಗಳಾಗಿದ್ದೀವಿ ಅನ್ನೋ ತಿಳ್ಕೊಬೇಕು, ಏನು ತಪ್ಪಾಗಿ ಭಾವಿಸ್ಬಾರ್ದು. ಅದನ್ನು ತಿಳ್ಕೊಂಬಿಟ್ಟು ಪ್ರತಿಯೊಂದು ಈಗ ಕಂಪ್ಯೂಟರ್ ಶಾಲೆ ಆಗಿರಲಿ, ಮತ್ತು ಮಳೆ ನೀರು ಕೊಯ್ಲಿಂದ ಆಗಿರಲಿ, ಆಮೇಲೆ ಹೈಟೆಕ್ ಶೌಚಾಲಯ ಆಗಿರಲಿ, ಮತ್ತು ವನ ಕ್ರೀಡಾಂಗಣನೂ ಭಾಳ ಇದೆ ನಮಗೆ ಬೇಕಾದಷ್ಟು. ಮುಂದಿನ ದಿನದಲ್ಲಿ ವಾಹನ ಸೌಕರ್ಯನೂ ಮಾಡ್ತಾ ಇದ್ದೀವಿ. ಈಗಲೇ ಸಹ ಅದು ತೀರ್ಮಾನ ಮಾಡಿದ್ದೀವಿ ಈ ಸಂಘದಲ್ಲಿ, ಈಗ ಅದನ್ನು ಮಾಡಬೇಕಂತೇಳಿ ತೀರ್ಮಾನ ಮಾಡಿದ್ದೀವಿ.
ಒಂದು ಸಂಘವನ್ನು ರಚನೆ ಮಾಡ್ಕೊಂಡ್ವಿ. ರಚನೆ ಮಾಡಿಕೊಂಡಾಗ ಆವತ್ತೇ ನಮಗೆ ಭಾಳ ಆಶ್ಚರ್ಯ ಆಗ್ತದೆ. ಆ ಸ್ಥಳದಲ್ಲೇ ಐದು ದಾನಿಗಳು ಐದು ಕೊಠಡಿಗಳನ್ನು ಕಟ್ಟಿಸ್ಕೊಡ್ತೀವಿ ಅಂತೇಳಿ ಮುಂದೆ ಬಂದರು. ಇನ್ನು ಇದರಿಂದ ಪ್ರೇರಣೆ ಪಡ್ಕೊಂಡಂಥ ನಾವು ಈಗ ತಾನೇ ಬಂದು ಹೋದಂಥ ತಿಪ್ಪಾರೆಡ್ಡಿಯವ್ರನ್ನ ಸಂಪರ್ಕಿಸಿದ್ವಿ. ಅವರು ಬೇರೆ ಬೇರೆ ದಾನಿಗಳನ್ನು ಸಂಪರ್ಕಿಸಿ ಸುಮಾರು ನಾಲ್ಕು ಕೊಠಡಿಗಳಿಗೆ ನೆರವನ್ನು ಕೊಡಿಸಿದ್ರು ಅವರು. ಆ ಅವರೆಲ್ಲರ ನೆರವಿನಿಂದ ಮತ್ತು ನಾವು ನಿರೀಕ್ಷೆಗೆ ಮೀರಿದಷ್ಟು ನೆರವು ನಮಗೆ ಬಂದಿದೆ. ಸಾಕಷ್ಟು ದಾನಿಗಳ ನೆರವಿನಿಂದಾಗಿ ಈ ಒಂದು ವೈಭವಯುತವಾದಂಥ ಕಟ್ಟಡವನ್ನು ನಾವು ಇವತ್ತು ನಿರ್ಮಾಣ ಮಾಡಿದ್ದೀವಿ, ಲೋಕಾರ್ಪಣೆ ಮಾಡಿದ್ದೀವಿ.
ಇಲ್ಲಿ ಗೌರ್ಮೆಂಟ್ ಶಾಲೆಯಲ್ಲಿ ಕೆಲಸ ಮಾಡ್ಬೇಕಂದ್ರೆ ಸರ್ಕಾರಿ ಶಾಲೆಯಲ್ಲಿ ಅತಿ ಬುದ್ಧಿವಂತರಾದವ್ರಿಗೆ ಇಲ್ಲಿ ನೌಕರಿ ಸಿಗ್ತಕ್ಕಂಥದ್ದು. ಅಂಥ ಶಾಲೆಯಲ್ಲಿ ಓದ್ತಕ್ಕಂಥ ಮಕ್ಕಳಿಗೆ ಇಲ್ಲಿ ಹೆಚ್ಚಿನ ಒಂದು ಪ್ರಾಮುಖ್ಯತೆ ಕೊಟ್ಟು ಟೀಚರ್ಸ್ ನಮ್ಮ ಮಕ್ಕಳು ಅಂತಂದು ಒಂದು ವಿದ್ಯಾಭ್ಯಾಸ ಮಾಡಿದರೆ ಆ ಶಾಲೆಗಳು ಎಲ್ಲಿಗೋ ಹೋಗ್ತವೆ. ಹಂಗಾಗಿ ಈ ಶಾಲೆಯನ್ನು ಸಾಕಷ್ಟು ಎಲ್ಲ ಹಳೆ ವಿದ್ಯಾರ್ಥಿಗಳು ಸೇರಿಕೊಂಡು ಒಳ್ಳೆ ಸುಸಜ್ಜಿತವಾದಂಥ ಒಂದು ಕಟ್ಟಡವನ್ನು ಮಾಡಿದ್ದೀವಿ. ಮುಂದೆ ನಡೆಸ್ಕೊಂಡು ಹೋಗ್ತಕ್ಕಂಥದ್ದು ಹಳೆ ವಿದ್ಯಾರ್ಥಿಗಳ ಒಂದು ಸಹಕಾರವೂ ಇರುತ್ತೆ. ಇಲ್ಲಿ ಬಂದಿರತಕ್ಕಂಥ ಟೀಚರ್ಸು ಕೋಪ್ರೇಟ್ ಮಾಡಿದರೆ ಈ ಶಾಲೆ ಖಂಡಿತವಾಗ್ಲೂ ಮುಂದೆ ಒಳ್ಳೆ ಇದು ಬರುತ್ತೆ ಅಂತೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ.
ನಮ್ಮ ಗ್ರಾಮ ಒಂದು ಹಳ್ಳಿ ತಾಳ್ವಟ್ಟಿ ಗ್ರಾಮ. ಇದರಲ್ಲಿ ನಮ್ಮ ಶಾಲೆ ಕರ್ನಾ ಸರ್ಕಾರಿ ಶಾಲೆ ಆಗಿರೋದ್ರಿಂದ ಭಾಳ ಸ್ಟ್ರೆಂತ್ ಭಾಳ ಕಡಿಮೆ ಇತ್ತು. ಈಗ ಎಲ್ಲ ಹಳೆ ವಿದ್ಯಾರ್ಥಿಗಳೆಲ್ಲ ಸೇರ್ಕೊಬಿಟ್ಟು ಒಂದು ಕಮಿಟಿಯನ್ನು ಮಾಡ್ಕೊಂಡು ನಾವು ಈ ಒಂದು ಶಾಲೆಯನ್ನು ಅಭಿವೃದ್ಧಿ ಮಾಡಬೇಕು. ಮತ್ತು ಈ ಶಾಲೆ ಮುಚ್ಚೋಗ ಒಂದು ಪರಿಸ್ಥಿತಿಯಲ್ಲಿತ್ತು. ಇದನ್ನು ಒಂದು ಅಭಿವೃದ್ಧಿ ಮಾಡ್ಬೇಕಂತ ಹೇಳ್ಬಿಟ್ಟು ಹಳೆ ವಿದ್ಯಾರ್ಥಿಗಳ ಒಂದು ಸಂಘ ಮಾಡ್ಕೊಬಿಟ್ಟು ನಾವೆಲ್ಲ ನಾನು ಬ ಇದಕ್ಕೆ ನಮ್ಮ ಹಳೆ ವಿದ್ಯಾರ್ಥಿಗಳು ಎಲ್ಲ ದೊಡ್ಡವರೆಲ್ಲ ಸಹಕಾರದಿಂದ ದಾನಿಗಳು ದಾನಿಗಳು ಉಟ್ಕೊಬಿಟ್ಟು ಎಲ್ಲರೂ ಒಂದೊಂದು ರೂಮ್ನ ಕಟ್ಸ್ಕೊಟ್ರು ಸರ್. ಎಲ್ಲರೂ ಒಂದು ನಾಲ್ಕೈದು ಜನ ಕೊಡುಗೈ ದಾನಿಗಳು ಉಟ್ಕೊಬಿಟ್ಟು ಒಂದೊಂದು ರೂಮ್ನ ದಾನ ಮಾಡಿ ಕೊಟ್ಬಿಟ್ಟು ಅಳು ಅನುಕೂಲ ಮಾಡಿಕೊಟ್ರು. ಅದೇ ಥರ ಬೇರೆ ನಮ್ಮ ಡಿಸ್ಟಿಕ್ಕಲ್ಲಿ ಆಗ್ತ ಆಗಿರ್ತಕ್ಕಂಥ ಶಾಲೆ ಈ ಥರ ಬೇರೆ ಡಿಸ್ಟಿಕ್ಕಲ್ಲಿ ಆಗ್ಬೇಕನ್ನೋದು ನಮ್ಮ ಆಸೆ. ಯಾಕಂತಂದರೆ ಎಲ್ಲರೂ ಸರ್ಕಾರಿ ಶಾಲೆಯಲ್ಲಿ ಬಡ ಮಕ್ಕಳು ಓದ್ತಿರ್ತಾರೆ, ಅವ್ರಿಗೂ ಸಹ ಅನುಕೂಲ ಆಗಬೇಕು, ತಾಳ್ವಟ್ಟಿ ಒಂದು ಮಾದರಿ ಗ್ರಾಮ ಆಗಬೇಕು ಅಂತಂದೇಳಿ ನಮ್ಮ ಒಂದು ಆಸೆ.
ನಾವು ಹಳೆ ವಿದ್ಯಾರ್ಥಿಗಳು ಇದ್ರಾಗ ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದು ಇದೇ ಸ್ಕೂಲಾಗೆ ಅಧ್ಯಕ್ಷರಾಗಿದ್ವಿ. ಹಳೆ ಹಳೆ ವಿದ್ಯಾರ್ಥಿಗಳು ತಾಳವಟ್ಟಿ ಗ್ರಾಮಸ್ಥರಿಗೂ ಕೋಟಿ ಕೋಟಿ ನಮಸ್ಕಾರಗಳು. ಈ ಸಹಕಾರ ಮಾಡಿದ್ದಕ್ಕೆ, ಹೊಸ ಸ್ಕೂಲ್ ಕಟ್ಟಿಸೋದಕ್ಕೆ ತುಂಬ ಹೃದಯ ಧನ್ಯವಾದಗಳು ಸರ್. ಅದು ಎಷ್ಟು ಜನ ಲೆಕ್ಕ ಇಲ್ಲ ಸರ್. ಹಳೆ ವಿದ್ಯಾರ್ಥಿಗಳು ಕೈಲಾದಷ್ಟು ಸಹಾಯ ಎಲ್ಲರೂ ಮಾಡಿದ್ದಾರೆ, ಗ್ರಾಮಸ್ಥರು ಮಾಡಿದ್ದಾರೆ, ಹಳೆ ವಿದ್ಯಾರ್ಥಿಗಳು ಮಾಡಿದ್ದಾರೆ. ಇಲ್ಲಿ ಸುತ್ತಮುತ್ತ ಸೋಲಾರು, ಇವು ಸ್ಟೀಲ್ ಫ್ಯಾಕ್ಟ್ರಿ ಎಲ್ಲರೂ ಸಹಕಾರ ಕೊಟ್ಟಿರೋದಕ್ಕೆ ನಾವು ಈ ಸ್ಕೂಲ್ ಕಟ್ಟಿಸಿರೋದು ತುಂಬ ಹೆಮ್ಮೆ ಆಗುತ್ತೆ.
ಸಮಾಜದಲ್ಲಿ ಇತ್ತೀಚೆಗೆ ಸರ್ಕಾರಿ ಶಾಲೆಗಳು ಕಣ್ಮರೆಯಾಗುತ್ತಿರುವ ಹೊತ್ತಿನಲ್ಲಿ ತಾಳವಟ್ಟಿ ಗ್ರಾಮಸ್ಥರು ಸೇರಿ ಯಾರೂ ನಿರ್ಮಿಸದಂತಹ ಹೈಟೆಕ್ ಸರ್ಕಾರಿ ಶಾಲೆಯನ್ನ ನಿರ್ಮಿಸಿ ಬಡ ಮಕ್ಕಳಿಗೆ ಕನ್ನಡ ಹಾಗೂ ಆಂಗ್ಲ ಮಾಧ್ಯಮಗಳನ್ನು ಆರಂಭ ಮಾಡಿ ಸ್ವಂತ ಹಣದಿಂದ ಇಬ್ಬರು ಶಿಕ್ಷಕರನ್ನ ನೇಮಕ ಮಾಡುವ ಮೂಲಕ ನೂರಾರು ಮಕ್ಕಳ ಭವಿಷ್ಯಕ್ಕೆ ನಂದಾ ದೀಪವಾಗಿ ಬೆಳಕು ಚೆಲ್ಲಿದ್ದಾರೆ.
ಶಿಕ್ಷಣ ಸಚಿವರಾದಂಥ ಮಧು ಬಂಗ್ ಬಂಗಾರಪ್ಪರವರು ನನ್ನ ಶಾಲೆ ನನ್ನ ಕೊಡುಗೆ ಅನ್ನುವಂಥ ಒಂದು ಪ್ರೋಗ್ರಾಮನ್ನು ಲಾಂಚ್ ಮಾಡ್ತಾರೆ. ಆ ಪ್ರೋಗ್ರಾಮ್ ಅಡಿಯಲ್ಲಿ ನಾವು ಊರಿನ ಜನರ ಹತ್ರ ಕೇಳ್ಕೊಂಡ್ವಿ, ಈ ಥರ ನಮ್ಮ ಶಾಲೆಗೆ ಏನಾದ್ರು ಕೊಡುಗೆ ಕೊಡ್ರಿ ಅಂತೇಳಿ. ಆಗ ಅವರು ಒಂದು ಕೊಠಡಿನೋ ಎರಡು ಕೊಠಡಿನೋ ಕೊಡ್ಸ್ ಕಟ್ಟಿಸ್ಕೊಡ್ತೀವಿ ಅಂತೇಳಿ ಪ್ರಾರಂಭ ಮಾಡಿದ್ರು. ಅದು ಎಲ್ಲ ದಾನಿಗಳು ಸ್ಟಾರ್ಟ್ ಮಾಡಿದಾಗ ಎಲ್ಲ ದಾನಿಗಳು ನಾನು ಮುಂದೆ ತಾ ಮುಂದೆ ಅಂತೇಳಿ ದಾನ ಮಾಡೋಕ್ಕೆ ಬಂದಾಗ ಇಷ್ಟು ದೊಡ್ಡ ಮಟ್ಟದಲ್ಲಿ ಶಾಲೆ ಒಂದು ನಿರ್ಮಾಣ ಆಗಿದೆ. ಸೊ ಇದಕ್ಕೆ ತುಂಬ ಖುಷಿಯಾಗಿದೆ ನಮಗೆ.
ಅದ್ಭುತವಾದಂತಹ ಬಿಲ್ಡಿಂಗನ್ನು ಈ ಊರಿನ ಗ್ರಾಮಸ್ಥರು, ದಾನಿಗಳು ಅಥವಾ ದೊಡ್ಡ ಇಲ್ಲಿ ಓದಿರುವಂತಹ ಹಳೆಯ ವಿದ್ಯಾರ್ಥಿಗಳು ದೊಡ್ಡ ಮಟ್ಟದಲ್ಲಿ ಇಲ್ಲಿ ಜಾಬನ್ನು ತಗೊಂಡು ನಮ್ಮ ಶಾಲೆ ಯಾವುದೇ ಖಾಸಗಿ ಶಾಲೆಗಳಿಗಿಂತ ಕಡಿಮೆ ಇರಬಾರ್ದು ಅನ್ನೋ ಕಾರಣಕ್ಕೆ ಕೆಳಗಡೆ ಎಂಟು ಕೊಠಡಿಗಳನ್ನು ಮತ್ತು ಮೇಲೆ ಕಂಪ್ಯೂಟರ್ ರೂಮನ್ನು ಮತ್ತು ಲೈಬ್ರರಿಯನ್ನು ಪ್ರತಿಯೊಂದನ್ನು ತುಂಬ ವಿಶಾಲವಾಗಿ ಮಾಡ್ಕೊಂಡು ಕೊಟ್ಟಿದ್ದಾರೆ ಮತ್ತು ವಿಶಾಲವಾದ ಮೈದಾನವನ್ನು ಏರ್ಪಡಿಸಿದ್ದಾರೆ. ಈ ಮತ್ತು ಈ ಶಾಲೆಗೆ ನೂರು ವರ್ಷಗಳ ಶತಮಾನೋತ್ಸವ ಸಂಭ್ರಮ ಕೂಡ ಆಗಿದೆ. ಇಂಥ ಒಂದು ಶಾಲೆಯಲ್ಲಿ ವರ್ಕ್ ಮಾಡೋದಕ್ಕೆ ಬಹಳ ಹೆಮ್ಮೆ ಇದೆ. ಊರಿನ ಜನರ ಸಪೋರ್ಟ್ ಕೂಡ ನಮಗೆ ತುಂಬ ಇದೆ. ಇಷ್ಟೆಲ್ಲ ಕಲ್ಪಿಸಿಕೊಟ್ಟಿರುವಂಥ ಪ್ರತಿಯೊಬ್ಬ ದಾನಿಗಳಿಗೂ, ಹಳೆಯ ವಿದ್ಯಾರ್ಥಿ ಸಂಘದವರಿಗೂ ಮತ್ತು ಇಲ್ಲೇನು ಗಜಪಡೆ ಸಂಘ ಇದೆ ಅವರಿಗೂ, ಗ್ರಾಮಸ್ಥರಿಗೂ ನಾವು ತುಂಬ ಅಭಾರಿಯಾಗಿರ್ತೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀವಿ. Thank you sir.
ನನಗೆ ಈ ಶಾಲೆಗೆ ಬಂದಿದ್ದು ತುಂಬ ಹೆಮ್ಮೆ ಅನ್ನಿಸ್ತಾ ಇದೆ. ಯಾಕಂದರೆ ಇಲ್ಲಿನ ಹಳೆ ವಿದ್ಯಾರ್ಥಿಗಳು ಬಿದ್ದೋಗೋ ರೀತೀಲಿ ಇದ್ದಂಥ ಕಟ್ಟಡನ ದೊಡ್ಡ ಮಟ್ಟದಲ್ಲಿ ನಿರ್ಮಾಣ ಮಾಡಿ ಕೊಟ್ಟಿದ್ದಾರೆ. ಸೊ ಎಲ್ಲ ಫೆಸಿಲಿಟಿನೂ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಕುಡಿಯೋ ಮಳೆ ನೀರು ಕೊಯ್ಲು ವ್ಯವಸ್ಥೆ ಮಾಡಿಸಿದ್ದಾರೆ, ಕಂಪ್ಯೂಟರ್ ಮಾ ಕ್ಲಾಸ್ ಮಾಡಿಸ್ತಾ ಇದ್ದಾರೆ, ಮತ್ತು ಗಣೇಶ ವಿಗ್ರಹ ಇದು ದೇವಸ್ಥಾನ ಒಂದು ಮಾಡಿಸಿದ್ದಾರೆ, ಮೈದಾನ ತುಂಬ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ಸೊ ಇಷ್ಟೆಲ್ಲ ಇಷ್ಟೆಲ್ಲ ಅನುಕೂಲಗಳಿದ್ದರೆ ಮಕ್ಕಳನ್ನ ತುಂಬ ಚೆನ್ನಾಗಿ ನಾವು ಗುಣಮಟ್ಟದ ಶಿಕ್ಷಣ ಕೊಟ್ಟು ಅವ್ರಿಗೊಂದು ಉನ್ನತ ಸ್ಥಾನಕ್ಕೆ ಕಳಿಸೋದಕ್ಕೆ ನಾವು ಶ್ರಮ ಪಡ್ಬೋದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಇಲ್ಲಿ ಬಹಳ ಶಿಥಿಲಾವಸ್ಥೆಯಲ್ಲಿ ಇದ್ದವು ಬಿಲ್ಡಿಂಗುಗಳು. ಇವರು ಊರಿನವರು, ಗ್ರಾಮಸ್ಥರು ಮತ್ತು ಆಮೇಲೆ ಗಜಪಡೆ ಸಂಘದವರು ಹಾಗೂ ಎಲ್ಲ ಹಳೆ ವಿದ್ಯಾರ್ಥಿ ಸಂಘದವರು ಎಲ್ಲರೂ ಸೇರಿ ಈ ಶಾಲೆಯನ್ನು ನಿರ್ಮಾಣ ಮಾಡಿ ಕೊಟ್ಟಿದ್ದಾರೆ. ನನಗೆ ತುಂಬ ಸಂತೋಷ ಆಗುತ್ತೆ.
ಇದಕ್ಕೆ ಮುಂಚೆ ನಂದು ಹಳೆ ನಾಡಲ್ಲಿ ಕೆಲಸ ಮಾಡಿದ್ದೆ ನಾನು. ಅಲ್ಲಿಂದ ಇಲ್ಲಿಗೆ ಬರ್ಬೇಕಾದ್ರೆ ತಾಳ್ವಟ್ಟಿ ಅಂದರೆ ನನಗೆ ಹೆದರಿಕೆ ಮಾಡಿಸ್ಬಿಟ್ಟಿದ್ರು ನನಗೆ. ನನಗೆ ಇಲ್ಲಿ ಬಂದಮೇಲೆ ನಿಜವಾಗ್ಲೂ ತಾಳ್ವಟ್ಟಿ ಸ್ಕೂಲ್ ಅಂದರೆ ಭಾಳ ಖುಷಿ ಆಗ್ತೈತೆ ನನಗೆ. ನನಗೆ ಅಲ್ಲಿ ಬರ್ಬೇಕಾದ್ರೆ ಹೇಳಿದರು ನನಗೆ, ಏ ಇಲ್ಲಿ ಇಂಥ ಊರಿಗೆ ಹೋಗ್ತೀಯ ನೀನು ಅಂತಂದಿದ್ರು. ನನಗೆ ತುಂಬ ಖುಷಿ ಆಗ್ತತೆ. ಇಲ್ಲಿನ ಗಜಪಡೆ ಸಂಘ, ಇವರು ದಾ ಗ್ರಾಮಸ್ಥರು ಇವರೆಲ್ಲ ನಮಗೆ ಸಹಕಾರ ಕೊಟ್ಟಿದ್ದಾರೆ. ನನಗೆ ಭಾಳ ನನ್ನ ಮೇಲೆ ಗೌರವನೂ ಇಟ್ಟಿದ್ದಾರೆ. ಹಾಗಾಗಿ ನನಗೆ ಈ ಶಾಲೆ ಮೇಲೆ ತುಂಬ ಅಭಿಮಾನ ಇದೆ.
ಈ ಐದು ವರ್ಷದಿಂದಲೂ ಸಹ ನಾವು ಈ ಶಾಲೆಯನ್ನು ನೋಡ್ಕೊಂಡು ಬಂದಿದ್ದೀನಿ. ಇದು ತುಂಬಾ ಶಿಥಿಲ ವ್ಯವಸ್ಥೆಯಲ್ಲಿತ್ತು. ಈ ಊರಿನ ಗ್ರಾಮಸ್ಥರೆಲ್ಲ ಸೇರಿಬಿಟ್ಟು ಉತ್ತಮವಾದ ಒಂದು ಶಾಲಾ ಕೊಠಡಿಗಳನ್ನು ನಿರ್ಮಿಸಿದ್ದಾರೆ. ಇದಕ್ಕೆ ಪೂರಕವಾಗಿ ಹೇಳ್ಬೇಕಂತಂದರೆ ಮಾನ್ಯ ಶಿಕ್ಷಣ ಸಚಿವರು ಮಧು ಬಂಗಾರಪ್ಪ ಅವರು ನನ್ನ ಶಾಲೆ ನನ್ನ ಕೊಡುಗೆ ಅಂತಕ್ಕಂಥ ಒಂದು ಏನು ಒಂದು ಇದನ್ನು ಘೋಷವಾಕ್ಯದೊಂದಿಗೆ ಒಂದು ಇದನ್ನು ತಗೊಬಂದಿದ್ದಾರೆ. ಹಾಗಾಗ್ಬಿಟ್ಟು ಅದು ಎಲ್ಲ ಕಡೆಯೂ ಸಹ ತುಂಬ ಉತ್ತಮವಾದ ಕಾರ್ಯ ನಡೀತಾ ಇದೆ. ಇನ್ನು ನಾವು ಮೊದಲು ಸರ್ಕಾರಿ ಶಾಲೆ ಉಳಿಬೇಕು. ಸರ್ಕಾರಿ ಶಾಲೆ ಉಳಿಬೇಕು ಅಂತಂದರೆ ಇಂತಹ ಪೋಷಕರ ಮಾದರಿ ಆಗ್ತಾರೆ.
ನಾನು ಈ ಶಾಲೆಗೆ ಕೆಲಸಕ್ಕೆ ಬಂದಿದ್ದು. ಆನಂತರ ಆ ಅಭಿವೃದ್ಧಿ ಮಾಡೋದ್ರಲ್ಲಿ ಶಾಲೆ ವಿಚಾರದಲ್ಲಿ ಈ ಗ್ರಾಮಸ್ಥರು ಯಾವಾಗಲೂ ಮುಂದು. ಅದೇನಾದರೂ ಅಲ್ಲಿ ಎಲ್ಲಿಂದನಾದರೂ ಅನುದಾನವನ್ನು ತಂದು ಈ ಶಾಲೆಯನ್ನು ಅಭಿವೃದ್ಧಿ ಮಾಡಬೇಕು ಅಂತಕ್ಕಂಥ ಇಚ್ಛಾಶಕ್ತಿ ಪ್ರತಿಯೊಬ್ಬರಲ್ಲೂ ಇದೆ. ಹಳೆ ವಿದ್ಯಾರ್ಥಿಗಳು.